ನಿಖಿಲ್ ಕುಮಾರಸ್ವಾಮಿ ಅವರು ಬಹಿರಂಗ ಹೇಳಿಕೆಯನ್ನು ನೀಡಿರುವಂಥದ್ದು 2028ಕ್ಕೆ, 2028ರ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಅನ್ನ ಒಂದು ರೀತಿಯಾಗಿ ಮುಕ್ತ ಮಾಡ್ತೇವೆ, ಕಾಂಗ್ರೆಸ್ ಪಕ್ಷವನ್ನ ಇಲ್ಲದಾಗಿಸ್ತೇವೆ ಅನ್ನುವಂಥ ನಿಟ್ಟಿನಲ್ಲಿ ಜೆಡಿಎಸ್ ಎಲ್ಲಿದೆ ಅಂತ ಕೇಳಿದಂತಹ ಕಾಂಗ್ರೆಸ್ಗೆ, ಅಂದ್ರೆ ಕರ್ನಾಟಕದಲ್ಲಿ ಜೆಡಿಎಸ್ ಎಲ್ಲಿ ಉಳ್ಕೊಂಡಿದೆ, ಜೆಡಿಎಸ್ ಪಕ್ಷ ಎಲ್ಲಿದೆ ಅನ್ನುವಂತಹ ನಿಟ್ಟಿನಲ್ಲಿ ಕಾಂಗ್ರೆಸ್ ಪಕ್ಷದ ಒಂದಿಷ್ಟು ಶಾಸಕರು ಮಾತನಾಡಿದ್ರಂತೆ. ಅದಕ್ಕೆ ಉತ್ತರ ಕೊಟ್ಟಿದ್ದಾರೆ ನಿಖಿಲ್ ಕುಮಾರಸ್ವಾಮಿ ಅವರು. ಏನು ಉತ್ತರ ಕೊಟ್ಟಿದ್ದಾರೆ ಅಂದ್ರೆ, 2028ಕ್ಕೆ ಬರುವಂತಹ ವಿಧಾನಸಭಾ ಚುನಾವಣೆಯಲ್ಲಿ ಜೆಡಿಎಸ್ ಎಲ್ಲಿದೆ ಅಂತ ತೋರಿಸಿ, ಕಾಂಗ್ರೆಸ್ ಎಲ್ಲಿಗೆ ಹೋಗುತ್ತೆ ಅನ್ನೋದನ್ನು ಸಹ ತೋರಿಸ್ತೀವಿ. ಕಾಂಗ್ರೆಸ್ ಪಕ್ಷ ಕರ್ನಾಟಕದಲ್ಲಿ ಅದನ್ನ ಅಚ್ಚಳಿಯದಂತೆ ಏನಪ್ಪಾ ಅಂತಂದ್ರೆ ಮುಗಿಸ್ಬಿಡ್ತೀವಿ ಅನ್ನುವಂತಹ ನಿಟ್ಟಿನಲ್ಲಿ, ಅಂದ್ರೆ ಕಾಂಗ್ರೆಸ್ ಪಕ್ಷವನ್ನೇ ಇಲ್ಲದಾಗಿಸ್ತೀವಿ ಅನ್ನುವಂತಹ ನಿಟ್ಟಿನಲ್ಲಿ ನಿಖಿಲ್ ಕುಮಾರಸ್ವಾಮಿ ತಗೊಂಡಿರುವಂತಹ ನಿರ್ಧಾರ. 2028ಕ್ಕೆ ಬರುವಂತಹ ಸಂದರ್ಭದಲ್ಲಿ ಜನತಾದಳ ಎಲ್ಲಿದೆ, ಜನತಾದಳ ಪಾರ್ಟಿ ಎಲ್ಲಿದೆ ಅಂತ ಕೇಳಿದಂಥವರಿಗೆ 2028ರ ಚುನಾವಣೆಯಲ್ಲಿ ತೋರಿಸ್ತೀವಿ ಜನತಾದಳ ಎಲ್ಲಿದೆ ಅನ್ನುವಂಥದ್ದು. ಒಂದ್ಸಲ ಆಕಾಶದ ಎತ್ತರ ಬಾವುಟ ಹಾರಿಸಿ ತೋರಿಸ್ತೀನಿ ಜನತಾದಳದ ಒಂದು ಶಕ್ತಿಯನ್ನ ಅನ್ನುವಂತಹ ನಿಟ್ಟಿನಲ್ಲಿ ಕಾಂಗ್ರೆಸ್ಸಿಗರ ವಿರುದ್ಧ ಗುಡುಗಿರುವಂಥದ್ದು ನಿಖಿಲ್ ಕುಮಾರಸ್ವಾಮಿ. ನಿಮಗೆಲ್ರಿಗೂ ಗೊತ್ತಿದೆ, ನಿಖಿಲ್ ಕುಮಾರಸ್ವಾಮಿಯವರು ಬರೋಬ್ಬರಿ 3 ಬಾರಿ ಅವರ ಒಂದು ಶಕ್ತಿ ಪ್ರದರ್ಶನವನ್ನು ತೋರಿಸಲಿಕ್ಕೆ ಹೋದಂಥ ಸಂದರ್ಭದಲ್ಲಿ ಅವರಿಗೆ ಸೋಲಾಗತ್ತೆ. ಆದರೂ ಸಹ ಒಂದು ಹೋಪನ್ನು ಬಿಡದೆ, ರಾಜಕೀಯದಲ್ಲಿರ್ತಕ್ಕಂಥ ಇಂಟ್ರೆಸ್ಟನ್ನು ತೊರಿದೆ, ರಾಜಕೀಯವಾಗಿ ಪ್ರಬಲವಾಗಿ ನಿಲ್ತಕ್ಕಂತಹ ಒಂದು ಶಕ್ತಿಯನ್ನು ತೋರಿಸ್ತಾ ಇರುವಂಥದ್ದು ಮತ್ತು ಅದರ ಜೊತೆಗೆ ಆಸಕ್ತಿಯನ್ನು ತೋರಿಸ್ತಾ ಇರುವಂಥದ್ದು, ಹಾಗೆ ಜನರಿಗೆ ಸಹಕಾರ ನೀಡ್ತಾ ಇರ್ತಕ್ಕಂಥದ್ದು ಗಮನಿಸ್ತೀವಿ. ಆದರೆ ಈಗ ಸದ್ಯಕ್ಕೆ ಕೊಟ್ಟಂತಹ ಹೇಳಿಕೆ ನಿಖಿಲ್ ಕುಮಾರಸ್ವಾಮಿ ಅವರನ್ನ ಮತ್ತಷ್ಟು ಪ್ರಬಲರನ್ನಾಗಿ ಮಾಡ್ತಾ ಇದೆಯಾ ಅನ್ನುವಂತಹ ಪ್ರಶ್ನೆ ಹುಟ್ಕೊಳ್ಳುತ್ತೆ. ಅಂದ್ರೆ ಏನು, ಕಾಂಗ್ರೆಸ್ಸಿಗರು ಒಂದಿಷ್ಟು ಪ್ರಶ್ನೆಗಳನ್ನ ಕೇಳಿದ್ರು, ಇಲ್ಲ ನಿಮ್ಮ ಜೆಡಿಎಸ್ ಪಕ್ಷ ಎಲ್ಲಿದೆ ಇವತ್ತು, ಕೇವಲ 19 ಸೀಟ್ಗಳನ್ನು ತಗೊಂಡು ಸೊ ನೀವು ಪಕ್ಷ ಕಟ್ಟಲಿಕ್ಕಾಗತ್ತಾ, ಪಕ್ಷ ಮಾಡ್ಲಿಕ್ಕಾಗತ್ತಾ? ಮಿನಿಮಮ್ ಒಂದು ಪಕ್ಷ ಅಂತ ಬೇಕು ಅಂದ್ರೆ ಒಂದು 30 ಸೀಟ್ನಾದ್ರೂ ಬೇಕು. ಸೊ 19 ಸೀಟ್ನಲ್ಲಿ ಏನು ನಿಮ್ದು ಜೆಡಿಎಸ್ ಮುಗ್ದೋಗಿದೆ ಅನ್ನುವಂತಹ ನಿಟ್ಟಿನಲ್ಲಿ ಒಂದಿಷ್ಟು ಕಾಂಗ್ರೆಸ್ಸಿಗರು ಮಾತನಾಡಿದ್ರು. ಅದನ್ನ ಇಟ್ಕೊಂಡ್ರೆ ನಿಖಿಲ್ ಕುಮಾರಸ್ವಾಮಿ ಏನಪ್ಪಾ ಅಂದ್ರೆ ಜೆಡಿಎಸ್ ಅನ್ನ ಮುಗಿಸ್ತೀವಿ ಅಂತ ಏನು ಕಾಂಗ್ರೆಸ್ಸಿಗರು ಮಾತನಾಡ್ತಾ ಇದಾರಲ್ಲ, ಜೆಡಿಎಸ್ ಮುಗಿದೋಗಿದೆ ಅನ್ನುವಂಥದ್ದು ಏನು ಮಾತನಾಡ್ತಾ ಇದಾರಲ್ಲ, ಕಾಂಗ್ರೆಸ್ ಅನ್ನ ಮುಗಿಸುವಂತ ಪ್ರಯತ್ನ ನಾವು ಮಾಡ್ತೀವಿ, ಕಾಂಗ್ರೆಸ್ಸೇ ಇಲ್ಲದ ಮಾಡ್ತೀವಿ ನಾವು ಕರ್ನಾಟಕದಲ್ಲಿ. 2028ರ ವಿಧಾನಸಭಾ ಚುನಾವಣೆಯಲ್ಲಿ ಆಶ್ಚರ್ಯ ಆಗುತ್ತೆ, ನೀವೆಲ್ಲರೂ ಆಶ್ಚರ್ಯ ಆಗ್ತೀರಿ. ಕಾಂಗ್ರೆಸ್ನ ಶಾಸಕರು, ಕಾಂಗ್ರೆಸ್ನ ಸಚಿವರು, ನೀವೆಲ್ಲರೂ ಕೂಡ ಆಶ್ಚರ್ಯ ಆಗಿ ಹೋಗ್ತೀರಿ. ಕಾಂಗ್ರೆಸ್ ಪಕ್ಷ ಎಲ್ಲಿಗೆ ಬಂದು ನಿಂತ್ಕೊಳ್ಳುತ್ತೆ ವಿಧಾನಸಭಾ ಚುನಾವಣೆಯಲ್ಲಿ 2028ಕ್ಕೆ ಅನ್ನೋದನ್ನ ಕಾದು ನೋಡಿ ಅನ್ನುವಂಥ ನಿಟ್ಟಿನಲ್ಲಿ ನಿಖಿಲ್ ಕುಮಾರಸ್ವಾಮಿ ಹೇಳಿರುವಂಥದ್ದು. ಒಟ್ಟಿನಲ್ಲಿ ಜೆಡಿಎಸ್ ಪಕ್ಷವನ್ನ 2028ಕ್ಕೆ ಆಕಾಶದೆತ್ತರ ಒಂದು ಧ್ವಜವನ್ನು ಹಾರಿಸಿ ಜನತಾದಳ ಪಾರ್ಟಿಯನ್ನ ಮತ್ತಷ್ಟು ಒಂದು High voltage power ಆಗಿ ಮಾಡಲಿಕ್ಕೆ ಹೊರಟಿದ್ದಾರೆ ನಿಖಿಲ್ ಕುಮಾರಸ್ವಾಮಿ. ನಿಖಿಲ್ ಕುಮಾರಸ್ವಾಮಿ ಹೇಳಿಕೆಗಳಲ್ಲಿ ಬಹಳಷ್ಟು ಪ್ರಬಲವಾದಂತಹ ಒಂದು ಅಂಶಗಳಿದೆ. ಅದರ ಜೊತೆಗೆ ಏನು ಈಗ ಸದ್ಯಕ್ಕೆ ನಡೀತಾ ಇರ್ತಕ್ಕಂಥ ವಾದ ವಿವಾದಗಳಿದೆ, ಇಲ್ಲಾಗ ಜೆಡಿಎಸ್ ಮುಗಿದು ಹೋಗಿದೆ ಅಂತಕ್ಕಂಥ ವಾದ ವಿವಾದಗಳೇನು ಆಗ್ತಾ ಇದೆ, ಇದಕ್ಕೆ ಪರೋಕ್ಷವಾಗಿ ಉತ್ತರವನ್ನು ಸಹ ಕೊಟ್ಟರು. ಜೆಡಿಎಸ್ ಅನ್ನ ಯಾವ ಕಾಲದಲ್ಲೂ ಮುಗಿಸ್ಲಿಕ್ಕಾಗಲ್ಲ. ಯಾಕಂದ್ರೆ ನೋಡಿ, ಅವ್ರು ಹೇಳಿದ್ರು ನಿಖಿಲ್ ಕುಮಾರಸ್ವಾಮಿ ಅವರು ಸಾಕಷ್ಟು ಜನರ ಹೆಸರನ್ನ ಪ್ರಸ್ತಾಪ ಮಾಡಿಸ್ರು. ಕಾಂಗ್ರೆಸ್ ಪಕ್ಷದಲ್ಲಿ ಇವತ್ತೇನು ಲೀಡರ್ ಆಗಿ ಕಾಣಿಸ್ಕೊಳ್ತಾ ಇದಾರಲ್ಲ, ಏನ್ CM ಆಗಿ ಲೀಡರ್ ಆಗಿ ಮಂತ್ರಿಗಳಾಗಿ ಕಾಣಿಸ್ಕೊಳ್ತಾ ಇದಾರೆ, ಇವರೆಲ್ಲ JDS ಪಕ್ಷದ ದೇವೇಗೌಡರ ನೇತೃತ್ವದಲ್ಲಿ ಕರ್ನಾಟಕದ ಜನತೆ ಕಣ್ಣಿಗೆ ಕಾಣಿಸಿದಂಥವ್ರು ಇವರೆಲ್ಲ. ಮೊದಲು ನಿಮ್ಮ ಆತ್ಮಸಾಕ್ಷಿಯನ್ನ ನೀವು ಕೇಳ್ಕೊಳ್ಳಿ, ಎಲ್ಲಿಂದ ಬಂದ್ರಿ, ಮೂಲತಃ ಎಲ್ಲಿಂದ ನೀವು ಹುಟ್ಕೊಂಡ್ರಿ, ಎಲ್ಲಿಂದ ರಾಜಕೀಯಕ್ಕೆ ಪ್ರವೇಶ ಮಾಡಿದ್ರಿ, ಈಗ ಆ ಒಂದು ಪಕ್ಷದ ಬಗ್ಗೆ ಮಾತಾಡ್ತೀರಾ? ಆ ಪಕ್ಷದ ಅನ್ನವನ್ನ ತಿನ್ಕೊಂಡು, ಆ ಪಕ್ಷ ಹಾಕಿದಂತಹ ಅಧಿಕಾರವನ್ನ ಇಟ್ಕೊಂಡು ಕರ್ನಾಟಕದ ಜನತೆಗೆ ಕಾಣಿಸ್ಕೊಂಡ್ರಿ. ಈಗ ದೇವೇಗೌಡರು, ಸನ್ಮಾನ್ಯ ದೇವೇಗೌಡರವರಿಗೆ ಕಟ್ಟಿದಂತಹ ಪಕ್ಷವನ್ನ ಇವತ್ತು ಹೀಯಾಳಿಸ್ತೀರಾ, ಪಕ್ಷವನ್ನ ಮುಗಿಸ್ತೀವಿ ಅಂತ ಹೇಳ್ತೀರಿ ಅಂತಂದ್ರೆ ನಿಮಗೆ ಜನ್ಮಕ್ಕೆ ಒಂದಿಷ್ಟು ಅದಾಗಬೇಕು ಅನ್ನುವಂತಹ ನಿಟ್ಟಿನಲ್ಲಿ ನಿಖಿಲ್ ಕುಮಾರಸ್ವಾಮಿ ಒಂದಿಷ್ಟು ಸಿಟ್ಟಿಗೆದ್ದಿದ್ರು. ಯಾಕಂತಂದ್ರೆ ನೀವೆಲ್ಲರೂ ನಮ್ಮ ದೇವೇಗೌಡರವರು, ಸನ್ಮಾನ್ಯ ದೇವೇಗೌಡರವರು ಕಟ್ಟಿದಂತಹ ಪಕ್ಷದಿಂದಾನೇ ಬಂದವರು. ಆದ್ರೆ ಇವತ್ತು ಅದೇ ಪಕ್ಷ ಮುಗಿಸ್ತೀವಿ ಅಂತ ಹೇಳಿ ನಿಂತ್ಕೊಂಡಿದ್ದೀರಲ್ಲ, ನಿಮಗೆ ಏನು ಹೇಳಬೇಕು? ನಿಮ್ಗೆ ಆತ್ಮಸಾಕ್ಷಿ ಇಲ್ಲ ಅನ್ನುವಂತಹ ನಿಟ್ಟಿನಲ್ಲಿ, ನಿಮ್ಗೆ ಆತ್ಮಹತ್ಯೆ ಅನ್ನೋದಿಲ್ಲ, ನಿಮಗೆ ಯಾವುದೇ ತರಹದ ಹಿಂದಿನ ಅನುಭವ ನಿಮಗೆ ಈಗ ಸದ್ಯಕ್ಕೆ ತಲೆಯಲ್ಲಿ ಇಲ್ಲ ಅನ್ನುವಂಥ ನಿಟ್ಟಿನಲ್ಲಿ ನಿಖಿಲ್ ಕುಮಾರಸ್ವಾಮಿ ಸ್ವಲ್ಪ ಗರಂ ಆದ್ರು. ಯಾಕಂತಂದ್ರೆ ನಿಮಗೆ ಗೊತ್ತಿರಬೇಕು, ಪಕ್ಷ ಅಂತಂದಾಗ ಪಕ್ಷ ಮುಗಿಸ್ತೀವಿ ಅದು ಇದು ಅಂದಾಗ ಒಂದು ಸ್ವಲ್ಪ ಎಲ್ರಿಗೂ ಪಕ್ಷದ ಒಂದು ಯುವ ಕಾರ್ಯ ವ್ಯಕ್ತಿಯಾಗಿ ಅವರಿಗೂ ಕೂಡ ಸಹ ಕೋಪ ಬರುತ್ತೆ. ಬಟ್ ಸೊ ಈ ರೀತಿಯಾದಂತಹ ಒಂದಿಷ್ಟು ನಿರ್ಧಾರಗಳನ್ನು ತೆಗೆದುಕೊಂಡಿರುವಂತಹ ನಿಖಿಲ್ ಕುಮಾರಸ್ವಾಮಿಯ ಮುಂದಿನ ನಡೆ ಏನಾಗಿರುತ್ತೆ ಹಾಗಾದ್ರೆ? ಒಟ್ಟಿನಲ್ಲಿ 2028ರ ಒಂದು ವಿಧಾನಸಭಾ ಚುನಾವಣೆಯಲ್ಲಿ ನಡೆಯುತ್ತಾ ಹಾಗಾದ್ರೆ ಒಂದು JDS ಮತ್ತು ಕಾಂಗ್ರೆಸ್ ಪಕ್ಷದ ಒಂದು ನಡುವಿನಲ್ಲಿ ಮಧ್ಯದ ಸಂಘರ್ಷ ಉಂಟಾಗಬಹುದು ಅನ್ನುವಂತಹ ನಿಟ್ಟಿನಲ್ಲಿ ಹೋರಾಟವನ್ನು ಮಾಡಬಹುದು ನಿಖಿಲ್ ಕುಮಾರಸ್ವಾಮಿ ಅವರು. ಯಾಕಂದ್ರೆ ಕಾಂಗ್ರೆಸ್ ಪಕ್ಷಕ್ಕೆ ನೇರವಾಗಿ ತೊಡೆ ತಟ್ತಾ ಇರುವಂತದ್ದು, ನಿಮ್ಮ ಕಾಂಗ್ರೆಸ್ ಪಕ್ಷ ಎಲ್ಲಿಗೆ ಹೋಗುತ್ತೆ ನೋಡಿ, JDS ಪಕ್ಷವನ್ನ ನಾವು ಎಲ್ಲಿಯ ಯಾವುದ ತುದಿಗೆ ನಾವು ಇದನ್ನು ಹಾರಿಸಬೇಕು, ಆಕಾಶದ ತುದಿಗೆ ನಾವು ಹಾರಿಸ್ತೀವಿ, ನಿಮ್ಮ ಕಾಂಗ್ರೆಸ್ ಪಕ್ಷ ಮೊದಲು ನೀವು ಹಿಡಿತದಲ್ಲಿ ಇಟ್ಕೊಳ್ಳಿ ಅನ್ನುವಂತಹ ನಿಟ್ಟಿನಲ್ಲಿ ನಿಖಿಲ್ ಕುಮಾರಸ್ವಾಮಿ ಪರೋಕ್ಷವಾಗಿ ಕಾಂಗ್ರೆಸ್ಸಿಗರಿಗೆ ಒಂದು ಟಾಂಗ್ ಕೊಟ್ಟಿರುವಂಥದ್ದು, ಅದರ ಜೊತೆಗೆ ಗರಂ ಆಗಿ ಒಂದು ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಖಡಕ್ ಎಚ್ಚರಿಕೆಯನ್ನು ಸಹ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ ಅಂತ ಅನಿಸುತ್ತೆ. ಸೊ ಈ ಒಂದು ಮಾಹಿತಿ ಇಷ್ಟ ಆಗಿತ್ತು. ಮತ್ತಷ್ಟು ರಾಜಕೀಯ ಹೊಸ ಹೊಸ ಸುದ್ದಿಗಳನ್ನು ನಿಮ್ಮ ಮುಂದೆ ತರ್ತಾನೆ ಇರ್ತೀನಿ. ದಯವಿಟ್ಟು KANNADAVVAN PUTHRA YouTube channel subscribe ಮಾಡೋದ್ರ ಜೊತೆಗೆ ನಿಮ್ಮ ಪ್ರೀತಿ ಆಶೀರ್ವಾದ ತೋರಿಸಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ ನಾವು ನೀವೆಲ್ಲರೂ.